ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸುಮಾರು ದಿವಸದ ನಂತರ ಮತ್ತೆ daily vlogಗಿಗೆ ಬಂದಿದ್ದೇನೆ ಆಯಿತಾ. ಕೂದಲು ಕೆದ್ರಿಕೊಂಡುಂಟು, ಪಾಚಿ ಹಾಕ್ಬೇಕಷ್ಟೆ. ಬೆಳಗ್ಗೆ ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ಮಗ ಮಧ್ಯಾಹ್ನ ಮೇಲೆ ಮಲ್ ಶಾಲೆಯಲ್ಲಿ ಮಲಗಲಿಕ್ಕೆ ಶುರು ಮಾಡಿದ್ದಾನೆ. ಹಾಗೆ ಬುತ್ತಿ ಕಟ್ಟಿಕೊಡುವ ಗೌಜಿ ಕಾರ್ಯಕ್ರಮ ಜೋರುಂಟು. ಹಾಗೆ ಇದು ಎರಡನೇ ಸಲ ಬುತ್ತಿ ಕಟ್ಟಿ ಕೊಡೋದು. ಅವನು ಕೂತ್ಕೊಳ್ಳಿಕ್ಕೆ ಶುರು ಮಾಡಿದಾಗಿಂದ ಒಂದು ದಿವಸ ಶಾಲೆಯಲ್ಲೇ ಊಟ ಸಿಕ್ಕಿತ್ತು, ಅದನ್ನೊಂದು ವ್ಲಾಗಲ್ಲಿ ನೋಡಿರಬಹುದು ನೀವು. ಆಮೇಲೆ ಇವತ್ತು ಒಂಥರ ತರಕಾರಿ ಹಾಕಿ, ಆಚೆ ಪಲಾವು ಅಲ್ಲ, ಈಚೆ ಎಂತ ಹೇಳೋದು, ಬರೀ ಅನ್ನವೂ ಅಲ್ಲ, ಆ ಥರ ಮಾಡಿದ್ದೇನೆ. ಅವನಿಗೆ ಒಂದು ಸ್ವಲ್ಪ ಈ ಜೋಳ, ಬಟಾಣಿ, ಕ್ಯಾರೆಟ್ ಅಂಥದ್ದೆಲ್ಲ ಇಷ್ಟ. ಹಾಗೆ ಅದನ್ನೆಲ್ಲ ಹಾಕಿ ಸ್ವಲ್ಪ ತರಕಾರಿ ಬಾತ್ ಥರ ಮಾಡಿದ್ದೇನೆ. ಒಂದು ಸ್ವಲ್ಪವೇ ಸ್ವಲ್ಪ ಪಲಾವ್ ಮಸಾಲವನ್ನು ಸೇರಿಸಿದ್ದೇನೆ, ಸ್ವಲ್ಪ ರುಚಿ ಕೊಡಲಿ ಅಂತ ಹೇಳಿ, ಪರಿಮಳ ಕೊಡಲಿ ಅಂತ ಹೇಳಿ. ಈಗ ಅವನು ತಿಂಡಿ ತಿಂತಾ ಇದ್ದಾನೆ. ಪುಟ್ಟಕ್ಕ ಬಹುಶಃ ಹೇಳ್ತಾಳೋ ಏನೋ ಗೊತ್ತಿಲ್ಲ, ಆ ಥರ ಎಲ್ಲ. ಬನ್ನಿ, ಯಾವ ಥರ ಇವತ್ತಿನ ದಿನ ಹೋಗ್ತದೆ ನೋಡುವ. ಸ್ನ್ಯಾಕ್ಸಿಗೆ ದೋಸೆ ಮತ್ತು ಬೆಲ್ಲ ರವೆ, ಮತ್ತು ಬಾಕಿದ್ದವರೆಲ್ಲ ಅದು ಇದು ತರ್ತಾರೆ, ನನಗೆ ಸಹ ಬೇಕು ಅಂತ ಆಗ್ತದೆ ಅವನಿಗೆ. ಹಾಗಾಗಿ ಎರಡು ರಸ್ಕು, ಆಮೇಲೆ ತರಕಾರಿ ಬಾತ್ ಥರ ಮಾಡಿದ್ದಾನೆ. ಸ್ವಲ್ಪ ವಾಟರಿ ವಾಟರಿ ಮಾಡಿದ್ದಾನೆ, ತುಂಬ ಡ್ರೈ ಡ್ರೈ ಇಲ್ಲ, ತಿನ್ಲಿಕ್ಕೆ ಸುಲಭ ಆಗ್ತದೆ. ಹಾಗೆ ಗಬ ಗಬ ಹಸಿವಾಗುವಾಗ ತಿನ್ಲಿಕ್ಕೆ ಒಳ್ಳೇದಾಗ್ತದೆ ಅಂಥೇಳಿ ಎಕ್ಸ್ಪೀರಿಯನ್ಸ್ನ ಮೇಲೆ ಆಯಿತಾ. ಆಮೇಲೆ ಸ್ವಲ್ಪ ಮೊಸರು, ಒಂದು ನೀರಿನ ಬಾಟ್ಲಿ, ಇದಿಷ್ಟು ಬುತ್ತಿ ಗಂಟು. ಸೌಂಡ್ ಎಂತ ಬರ್ತಾ ಇದ್ದದ್ದು ಗೊತ್ತಾ ಮಾತಾಡುವಾಗ, ಇಲ್ಲಿ ತುಪ್ಪ ಕಾಯಿಸ್ಲಿಕ್ಕೆ ಇಟ್ಟಿದ್ದಾರೆ ಅತ್ತೆ. ಹಾಗೆ ನಾನು ಶಾಲೆಗೆ ಬುತ್ತಿ ಎಲ್ಲ ತಗೊಂಡು ಹೋಗ್ತಿರುವಾಗ ನನ್ನ ಅಮ್ಮ ಹೇಳ್ತಿದ್ರು, ಓ ನಾಳೆ ಎಂತಪ್ಪ ಬುತ್ತಿಗೆ ಮಾಡಿ ಕೊಡುದು, ತಲೆ ಬಿಸಿ ಆಗ್ತದೆ ಅಂತ. ಎಂತ ಉಂಟು ಒಂದು ಅನ್ನ ಸಾರು ಎಲ್ಲ, ಅದಕ್ಕೆ ಎಂತ ಇಷ್ಟು ತಲೆ ಬಿಸಿ ಅಂತ ದೊಡ್ಡ ಬೊಬ್ಬೆ ಎಲ್ಲ ಡೈಲಾಗ್ ಎಲ್ಲ ಹೊಡಿತಿದ್ದೆ. ಈಗ ನಾನ್ ತಾಯಿಯಾಗಿ ಅವನಿಗೆ ಬುತ್ತಿ ಕಟ್ಟುವಾಗ ನನಗೆ ಅದರ ಕಷ್ಟ ಯೋಚನೆ ಎಲ್ಲ ಅರ್ಥ ಆಗ್ತದೆ ಆಯ್ತಾ. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ನನಗೆ ಸ್ನ್ಯಾಕ್ಸ್ ಅಂತ ಹೇಳುವ ಕಾನ್ಸೆಪ್ಟ್ ಇಲ್ಲ, ಇರ್ಲಿಲ್ಲ. ಇವನಿಗೆ ಸ್ನ್ಯಾಕ್ಸ್ ಅಂತ ಹೇಳುವ ಕಾನ್ಸೆಪ್ಟ್ ಬೇರೆ. ಪುಣ್ಯ ಏನಂತ ಹೇಳಿದ್ರೆ, ಆ ಮನೆಯಲ್ಲಿ ಬೆಳಗ್ಗೆ ಎಂತ ತಿಂಡಿ ಮಾಡ್ತೀರಿ ಅದನ್ನೇ ಕೊಟ್ಟು ಕಳಿಸ್ಬೇಕು ಅಂತ. ಹಾಗಾಗಿ ಅದೊಂದು ಖುಷಿ. ಇಲ್ಲಿದ್ದಾನೆ ನೋಡಿ ಸ್ವಾಮಿ, ಬುತ್ತಿಗೆ ಸ್ನ್ಯಾಕ್ಸಿಗೆ ಮಕ್ಕಳು ಎಂತೆಲ್ಲ ತತ್ತವು,
ಎಂತೆಲ್ಲ ತತ್ತು,
ಎಂತೆಲ್ಲ ಹೇಳ್ರೆ,
ಬೇರೆ ಬೇರೆ ತಿಂಡಿ ತತ್ತು,
ಬೇರೆ ಬೇರೆ ತಿಂಡಿ ಹೇಳ್ರೆ ಹೇಳು ಹೆಂಗಿಪ್ಪದೆಲ್ಲ ಹೇಳಿ.
ಸಮೋಸ,
ಆ ಉದ್ಯುದಪ್ಪಗಳೇ ಸಮಸ್ಯೆ ತತ್ತವ. ಹಾ ಮತ್ತೆ
ಮತ್ತೆ ಬಿಸ್ಕೆಟ್.
ಹ್ಮ್ ಮತ್ತೆ ಇವನಿಗೆ ಆಸೆ ಆಗದೆ ಇದ್ದೀತ. ಹಾಗಾಗಿ ನಾನು ಬೆಳಗ್ಗೆಂತ ತಿಂಡಿ ಮಾಡಿರ್ತೇವೆ ಅದನ್ನೇ ಹಾಕುದು ಯಾವತ್ತು ಸಹ. ಆಮೇಲೆ ಏನಾದ್ರೂ ರಸ್ಕ ಮಿಕ್ಸ್ಚರ ನಾವು ಮನೇಲಿ ಮಾಡಿದ ಕಟಮುಟಿ ಏನಾದ್ರು ಇರ್ತದಲ್ಲ ಅದನ್ನ ಹಾಕಿ ಕೊಡುದು. ಅಲ್ಲ ಮಗ, ಹಾ
ನಾಳೆಯಿಂದ ನಾನು ನನಗೆ ಸಮೋಸ ನನಗೆ.
ಹ್ಮ್.
ಹಾಗೆ ಬಂದು ಹೇಳ್ತಾನೆ. ಹ್ಮ್ ಆಯ್ತು ಇನ್ನೊಂದು ದಿವಸ ಅಂತ ಹೇಳುದು, ಮತ್ತೆ ಬೇರೆಯವರಿಗೆ ಆಸೆ ಆಗ್ತದಲ್ಲ ಅಂತ ಹೇಳಿ ಬೇಡ ಅಂತ ಹೇಳುದು.
ಅಮ್ಮ ಬೆಣ್ಣೆ ನೋಡ್ರೆ
ಹಾಗೆ
ನಾಳೆ ಹೆಜ್ಜೆ ತಕೊಂಡೋಪ ಅಂತ.
ಬೇಡ.
ಯಾಕೆ?
ಸಮೋಸ.
ಸಮೋಸವಾ?
ನನ್ನ ಅತ್ತೆಲ್ಲ ಹೇಳುದು, ನೀವು ಇವರಿಗೆಲ್ಲ ಊಟ ಮಾಡಿ ಎಲ್ಲಿ ಅಭ್ಯಾಸ ಉಂಟು ಅಂತ.
ಹಾ.
ನಾನೆಲ್ಲ
ಹೆಜ್ಜೆಯಲ್ಲಿ ಹೇಳುವಳು ಗೆಪ್ಪ ತಿಂಬಲಿಪ್ಪ.
ಅವರ ತಲೆಯಲ್ಲೇ ಹಾಗೆ ಅನ್ನ ಅಂತ ಹೇಳಿದ್ರೆ ಅದು ಬೆಳಗ್ಗೆ ತಿನ್ಲಿಕ್ಕಿರುವುದಲ್ಲ ಅಂತ ಹೇಳಿ, ಮಧ್ಯಾಹ್ನ ರಾತ್ರಿ ಊಟ ಮಾಡುವುದೇ ಕಷ್ಟದಲ್ಲಿ, ಇನ್ನು ಇವರಿಗೆ ಬೆಳಿಗ್ಗೆ ಮಾಡಿ ಕೊಡುದು. ನಾನೆಲ್ಲ ಮುಚ್ಚಳ ಹಾಕ್ತಾ ಇದ್ದೇನೆ. ಯಾವತ್ತು ಪಟ ಪಟ ಆಗ್ತದೆ. ಇವತ್ತು ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಎಲ್ಲ ಮುಚ್ಚಳ ಎಲ್ಲ ತೆಗೆದಿಟ್ಟು ಅಲಂಕಾರಿಕವಾಗಿ ಇಟ್ಟದ್ದಾಯ್ತಾ. ಆಯ್ತಾ, ಇವರಿಗೆ ಅದೇ ಊಟ ಎಲ್ಲ ಅಭ್ಯಾಸ ಇಲ್ಲ. ನಾನೆಲ್ಲ ಕಾಲೇಜಿಗೆಲ್ಲ ಹೋಗುವಾಗ ಎಷ್ಟು ದಿವಸ ಊಟ ಮಾಡಿ ಹೋಗ್ತಿದ್ದೆ ಗೊತ್ತಾ, ಅನ್ನ ಸಾರು, ಅನ್ನ ಸಾಂಬಾರು ಮುಂಚಿನ ದಿವಸದ್ದು ಆ ಥರ. ಬಹುಶಃ ನಮ್ಮ ಕಾಲಕ್ಕೆ ಇಂದ ಅಂತ ಗೊತ್ತಿಲ್ಲ, ಹೆಂಗು ಉಂಟು ಮಕ್ಕಳಿಗೆ ಅದು ಅಭ್ಯಾಸ ಆಗ್ಬೇಕು ಅಂತ ಹೇಳಿ. ಎಂತ ಬೇಕು ಪುಟ್ಟಕ್ಕಂಗೆ? ಹಾ, ದೋಚವಾ? ಅವಳಿಗೆ ಇವತ್ತು ಲೇಟ್ ಬೆಳಗ್ಗೆ ಆದದ್ದಾಯ್ತಾ. ನೋಡಿದ್ರಲ್ಲ ಒಂದು ಕ್ಲಿಪ್ಪಿಂಗ್ ಹಾಕಿದ್ದು, ಅವಳು ಸೀದಾ ಎದ್ದುಕೊಂಡು ಬಂದದ್ದು, ನಾಚಿಕೆ ನಾಚಿಕೆ ಮಾಡಿಕೊಂಡು. ನಮ್ಮ ಕೋಣೆ ಇಲ್ಲಿಂದ ಕಾಣ್ತದೆ, ಓ ಅಲ್ಲಿ ಒಂದು ಮೂಲೆಯಲ್ಲಿ ಈ ಇಲ್ಲಿ ಆಯ್ತಾ ಈ ನಮ್ಮ ಕೋಣೆ ಇರೋದು. ನಮ್ ಈಗ ಫೋನಲ್ಲಿ ಎಷ್ಟು ನಿಮಗೆ ಕಾಣ್ಲಿಕ್ಕಿಲ್ಲ. ಎಸ್, ಇದು ಇದು ಮೇಲೆ ಹೋಗೋ ಮೆಟ್ಲು. ಈ ಅಡಿಗೆ ಕೋಣೆಯಿಂದ ನೆಕ್ಸ್ಟ್ ಇಲ್ಲಿ ಕೋಣೆ ಕಾಣ್ತದೆ, ಅದೇ ಕಾಣ್ತದಲ್ಲ ಕೋಣೆ, ಅದೇ ಇಲ್ಲಿಂದ ಕಾಣ್ತದೆ ಬಗ್ಗಿ ನೋಡಿದ್ರೆ. ಸೇಳೆ ಸೇಳೆ ಮಾಡ್ಕೊಂಡು ಬಂದಿದ್ದಾಳೆ ಸಿಂಗಾರಮ್ಮ. ಸರಿ, ನಾನಿನ್ನು ಬೇರೆ ಕೆಲಸಕ್ಕೆ ಹೊರಡ್ತೇನೆ, ಮಾತಾಡಿದ್ರೆ ಕೆಲಸ ಆಗೋದಿಲ್ಲ. ಎಂತ ಮಗಳು? ಐಕೆಮ್ಮ. ಹಾ, ಎಂತ ಬೇಕು? ಎಂತ ಬೇಕು? ಎಂತ ಬೇಕು? ಎಲ್ಲಿದ್ದು? ಐಕಿಮ್ಮ ಅಂತ ಹೇಳಿದ್ರೆ ಐಸ್ ಕ್ರೀಮ್ ಆಯ್ತಾ. ನಮ್ಮ ಹುಡುಗಿಗೆ ಸಡನ್ ಐಕಿಮ್ಮ ನೆನಪಾಗಿದೆ. ನಾನಿಲ್ಲಿ ಏನೋ ಕೆಲಸ ಮಾಡ್ತಿದ್ದೆ, ಬಂದು ಅಮ್ಮ ಐಕಿಮ್ಮ ಬೇಕು ಎಂತ ಐಸ್ ಕ್ರೀಮ್ ಅಂತ ಹೇಳಿದ್ರೆ ಹ್ಞೂ ಅಂತೆ. ಎಂತ ಬೇಕು?
ಬೇಕು.
ಎಲ್ಲಿದ್ದು? ಅವಳು ಅಂದ್ಕೊಂಡಿದ್ದಾಳೆ ಅಲ್ಲಿ ಫ್ರಿಜ್ಜಲ್ಲಿ ಉಂಟು ಅಂತ. ಈಗ ಎಲ್ಲಿಯಾದ್ರೂ ನಾವು ಪೇಟೆಯಿಂದ ತಂದಿದ್ರೆ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟು ಕೊಡುದಲ್ಲ ಹಾಗೆ.
ಬೇಕು.
ಅದ ಎಂತರದು? ಅದು ವಾಷಿಂಗ್ ಮೆಷಿನ್.
ಎಂತ ಬೇಕೀಗ ಭುವನಂಗೆ? ಐಸ್ ಕ್ರೀಮ್ ಬೇಕಾ? ಎಷ್ಟು ಬೇಕು? ಎಷ್ಟು ಬೇಕು? ಹಾ, ಕೊಡ್ತಿಲ್ಲ ನಾನು. ಅಲ್ಲಿ ಇಲ್ಲ ಮಗಳು. ಕೊಡ್ತೆ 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 ಕೊಡ್ತೆ. ಐಸ್ ಕ್ರೀಮ್ ಎಲ್ಲ ಕೊಡ್ಲಿಕ್ಕೆ ಬಾ. ನಾವು ಮತ್ತೆ ಅಪ್ಪನ ಹತ್ರ ತಪ್ಪಲೆ ಹೇಳುವ ಆತಾ? ಅಪ್ಪನ ಹತ್ರ ಹೇಳುವನ ತಪ್ಪಲೆ? ತಪ್ಪಲೆ ಹೇಳುವನ? ಹಾ, ತಪ್ಪಲೆ ಹೇಳುವನ ಅಪ್ಪನ ಹತ್ರ? ಶೀತ ಅದಕ್ಕೆ ಹೋಗುದು, ಅದ ಅದ ಆರ್ಕ್ ಹೋಗುದು, ಅದ ಕೊಂಡಾಟ ಮಾಡಮ್ಮನ. ಅಯ್ಯೋ, ಐಕ್ಕಿಮ ಬೇಕು, ಮತ್ತೆಂತ ಬೇಕು?
ಅಕ್ಕಿ
ಹಾಂ, ಮತ್ತೆ
ಮತ್ತೆ ಬೇಕು ಬೇಕು ಬೇಕು
ಎಂತ ಬೇಕು? ಎಂತ ಬೇಕು? ಎಂತ ಎಂತ ಬೇಕು?
ಅಂಕಿ ಬೇಕು
ಹಾಂ, ಐಕ್ಯಮ್ಮ. ಮತ್ತೆ
ಬೇಕು ಅಂಕಿ ಬೇಕು ಅಂಕಿ
ಮತ್ತೆ ಹಾಂ, ಮತ್ತೆ ಸರಿ, ಐಸ್ ಕ್ರೀಮ್ ಕೊಡುವ. ಮತ್ತೆ ಬೇರೆ ಎಂತ ಬೇಕು?
ಕ ಕ
ಹಾಂ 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 ಬೇರೆ ಎಂತ ಬೇಕು?
ಬ
ಹಾಂ, ಬೇರೆ ಎಂತ ಬೇಡ, ಒಟ್ಟು ನಮಗೆ ಬೇಕಾದ ಐಕ್ಕಿಮ್ಮ.
ಬ
ಬೇ ಐಸ್ ಕ್ರೀಮ್ ತಪ್ಪರೆ ಹೇಳು ಆತಾ? ಆತೋಳು ಆತು
ಬೇಕು
ಆತು.
ಬೇಕು
ಇನ್ನು ಕೊಂಡಾಟ ಮಾಡು, ಕೊಂಡಾಟ ಮಾಡಿದ್ರೆ ಕೊಡ್ತೆ. ಅಪ್ಪನ ಹತ್ರ ತಪ್ಪಲೆ ಇಟ್ಟೆ ಕೊಂಡಾಟ ಮಾಡಿದರೆ. ಲಂಚ ಅಮ್ಮನಿಗೆ ಲಂಚ.
ಮ ಮ
ಓ ಅಪ್ಪದ್ವೆ
ಬೇಕು ಬೇಕು ತಪ್ಪ
ಅದು ತಪ್ಪ, ಅದು ತಪ್ಪ ಅಂತ. ಹೇಗೆಲ್ಲ ಗೋಳಾಡಿಸ್ಬೋದು ಅಂತ ನೋಡಿ ಅಲ್ಲ ಮಗಳು. ಹೋಪ ಅಲ್ಲಿ ಉದ್ಯ ಇದ್ದಿಲ್ಲ, ಹೋಪ ಹೋಪ.
ಬೇಕು.
ನಾವು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೊರಟಿದ್ದೇವೆ. ಸಂಜೆ ಆಗಿದೆ ಆಯಿತಾ. ಪುಟ್ಟಕ್ಕನ ಜೊತೆ ಅಕ್ಕಿಮ್ ಅಕ್ಕಿಮ್ ಅಂತ ಹೇಳಿದ ನಂತರ ವ್ಲಾಗೇ ಮಾಡಲಿಲ್ಲ.
ನಿಂದ ಐಸ್ ಕ್ರೀಮ್ ಎಲ್ಲ ಬಕ್ಕ ಆಟ ಆಡಲಿಕ್ಕು.
ಹೋಗುವಲ್ಲಿವರೆಗ ಹಾಂ ಅವ್ನು ಜಾತ್ರೆ ಅಂತ ನೆನೆಸಿದ್ದಾನೆ, ಇರಲಿ. ಅವನನ್ನು ಹೋಗುವಲ್ಲಿವರೆಗಾದರೂ ಹೋಮ್ವರ್ಕ್ ಮಾಡು ಮಾರಾಯ ಅಂತ ಕೂರಿಸಿದ್ದು ನಾನು. ಬರೇ ಮಗ ಪ್ಲೀಸ್ ಆಯಿತಾ. ಅವನು ಬರೆಯುವಾಗ ಇವಳು ಸುಮ್ಮನೆ ಇರಬೇಕಿದ್ರೆ ಈ ಥರ ನಮ್ಮ ಆಫೀಸಲ್ಲೆಲ್ಲ ಒಂದು ಸೈಡ್ ಯೂಸ್ ಮಾಡಿದ ಪೇಪರೆಲ್ಲ ಉಂಟು.
ಬಗ್ಗುಟ್ಟು ಬಗ್ಗುಟ್ಟು ಬಗ್ಗುಟ್ಟು.
ಹಾಂ, ಬಗ್ಗಿತ್ತು ಭುವನ, ಅದು ಸಿಗ್ತದೆ ಆಯಿತಾ. ಸಿಗ್ತದೆ, ನನ್ನ ಹಸ್ಬೆಂಡ್ ಮನೆಗೆ ತಂದಾಕ್ತಾರೆ, ಅದನ್ನೇ ಇವಳಿಗೆ ಕೊಟ್ಟು ಬಿಡೋದು.
ಅದು ನಂದದು.
ಎರಡು ಸೈಡ್ ಪ್ರಿಂಟ್ ಆದ ವೇಸ್ಟ್ ಪೇಪರನ್ನು ಅದರಲ್ಲಿ ಇವಳು ಈ ಥರ ಪೆನ್ಸಿಲಲ್ಲಿ ಗೀಚಾಕೊಂಡಿರ್ತಾಳೆ. ಸೊ ಅವನಿಗೆ ಸಹ ಉಪದ್ರ ಇಲ್ಲ, ನಮಗೆ ಸಹ ಉಪದ್ರ ಇಲ್ಲ. ಚೆಂದ ಇದು ಮಗಳು.
ಎಂತ ಮಾಡಿದ್ದು?
ಗೀಚುದದು ಬರವದು ಎಂತ ಮಗಳದು? ಹಾ,
ಎಂತರ ಹೇಳಿದ್ದು?
ಎಂತರ ಮಗಳದು?
ಎಂತ
ಭಕ್ತಿಯಲ್ಲಿ ಬರೆಯುದು. ನಾಳೆ ನಮಗೆ ಪರೀಕ್ಷೆ ಉಂಟು, ಎಂತ ಬರವದು ಅದಕ್ಕೆ ಗೊತ್ತು.
ಎಂತ ಒಂದೊಂದು ಮಾಡಿ ತೋರಿಸುತ್ತೆ.
ಅವನಿಗೊಂದು ಹೊಸ ಸ್ಕೇಲ್ ಸಿಕ್ಕಿದೆ, ಈಗ ಇದ್ದಲ್ಲೆಲ್ಲ ಪ್ರಯೋಗ, ಅದನ್ನು ಹಿಡ್ಕೊಂಡು ಗೆರೆ ಹಾಕುದು ಆಯಿತಾ. ಏನಾದ್ರು ಹೊಸ್ತು ಸಿಕ್ಕಿದ್ರೆ ಹಾಗೆಲ್ಲ. ತೆಗೆ ಮಗ, ಅದರದ್ದೆಲ್ಲ ಪಾಪ ಬರೆಯಲಿ ಬರೆ. ಎಂತಾಗ್ತಾ ಉಂಟು ನಮ್ಮದು?
ಫೋರ್ಟಿ ವರೆಗೆ ಆಗ್ತಾ ಉಂಟು.
ಹಾಂ, ಅದು ಫೋರ್ಟಿ ಒನ್ ಆದ ನಂತರ ಫೋರ್ಟಿ ಟೂ ಫೋರ್ಟಿ ಏಯ್ಟ್ನ ಹಾಗೆ ಕಾಣ್ತದೆ.
ಇಲ್ಲ.
ಇಲ್ಲವಾ? ಸರಿ ಆಯಿತು, ಬರಿ. ಕಾರ್ತಿಕ ದೀಪೋತ್ಸವ ಲಾಸ್ಟ್ ಸೋಮವಾರ ಅಲ್ಲ?
ಹಾ ಹಾ ಹಂಗೆಯಾ?
ಅಲ್ಲ, ಈಗ ಕಾರ್ತಿಕ ದೀಪೋತ್ಸವ ನಿತ್ಯ ಹೊತ್ಸಲಿರ್ತು.
ಅದೇ ಕಾರ್ತಿಕ ತಿಂಗಳಲ್ಲಿ ನಿತ್ಯ ಹೊಸುದು, ಮತ್ತೆ ದಿನ ಹೊಸುಲಿಲ್ಲೆಯಾ?
ಹ್ಞೂ, ಮತ್ತೆ ದಿನ ಇಷ್ಟು ಹೊತ್ಸಲಿಲ್ಲ ಅಂತ ದೀಪ ಒಂದು ಹೊತ್ಸುದಷ್ಟೇ.
ಹಾ, ಗೊತ್ತಿಲ್ಲ ನಂಗೆ ದಾದ ಕಂಡಿದ್ದಿಲ್ಲ.
ಮತ್ತೆ ಎಲ್ಲರೂ ಕೈ ಹಾಕಿ ಪರಪ್ಪ ಅವತ್ತೀಗ. ಇರಲ್ಲ ಇರಲ್ಲ. ಪುಟ್ಟಕ್ಕ ಇದಿಲ್ಲಿ ಚಾಮಿ,
ಈಗ ಎಂತ ಮಾಡ್ತಾ ಇದ್ದೇವ?
ಇದಿಲ್ಲಿ ಚಾಮಿ.
ರೀ
ಇದರ ಆಗ ಪುಟ್ಟಕ್ಕ ಹೇಳಿದ್ದಕ್ಕೆ ತಂದದ.
ನಾನು ನೆನಪು ಮಾಡಿದ್ದು.
ನನಗೂ ತಿನ್ನಕ್ಕೆ ಉಳಿತಲ್ಲ.
ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕ ದೀಪೋತ್ಸವದ ಕೊನೆ ಸೋಮವಾರ, ಹಾಗಾಗಿ ಒಂದು ಕಾರ್ತಿಕ ಪೂಜೆ ಸೇವೆ ಎಲ್ಲ ಇತ್ತು. ಅದನ್ನೆಲ್ಲ ಮುಗಿಸಿ ಮನೆಗೆ ಬರುವಾಗ ಐಸ್ ಕ್ರೀಮ್ ತಂದದ್ದು. ಬೆಳಗ್ಗೆ ಪುಟ್ಟಕ್ಕ ಐಕಮ್ ಐಕಮ್ ಅಂತ ಹೇಳ್ತಿದ್ಲಲ್ಲ, ಅವಳು ಪಾಪ ನೆನ್ಪು ಮಾಡ್ತಿದ್ಲು, ಈ ಅಮ್ಮನಿಗೂ ತಿನ್ನಬೇಕು ಅಂತಾಗಿತ್ತು. ಹಾಗಾಗಿ ಐಸ್ ಕ್ರೀಮ್ ತಗೊಂಡು ಬಂದೆವು ಆಯಿತಾ. ಭಾರಿ ಗೌಜು ಇಬ್ಬರಿಗೂ ಐಸ್ ಕ್ರೀಮ್ ಅಂತ ಹೇಳಿದರೆ. ಅವರ ಸಂತೋಷ ನೋಡಬೇಕಿತ್ತು. ಈ ಪುಟ್ಟಕ್ಕಂತೂ ನೋಡಿ ಅಲ್ಲಿ ತಿಂತಾ ಇದ್ದಾಳೆಲ್ಲ ಕಾಣ್ತಿದೆ. ನಾನು ನಿಮ್ ನಾವು ಸಣ್ಣದಿರಬೇಕಿದ್ರೆ ಇಷ್ಟಿಷ್ಟು ದೊಡ್ಡ ಐಸ್ ಕ್ರೀಮ್ ಎಲ್ಲ ಕೊಡಿಸಿದಾರ ಇಲ್ವಾ ಗೊತ್ತಿಲ್ಲ, ಆದರೆ ಈಗ ನಾವು ತಿಂತೇವಲ್ಲ, ನಮ್ಮ ಮಕ್ಕಳಿಗೆ ಖಂಡಿತ ಅಭ್ಯಾಸ ಆಗಿಯೇ ಆಗ್ತದೆ. ಹಾಗೆ ಭಾರಿ ಖುಷಿ ಅಂತೂ ಇಬ್ಬರು ಮಕ್ಕಳಿಗೆ. ಇವರು ತಿನ್ನುವಾಗಲೇ ಒಟ್ಟಿಗೆ ಇನ್ನು ನಾನು ಸಹ ತಿನ್ನೋದು, ಇಲ್ಲದಿದ್ದರೆ ಎಂತಾಗ್ತದೆ ಅಂತ ಹೇಳಿದರೆ ನನ್ನ ಪಾಲಲ್ಲಿ ಸಹ ಮತ್ತೆ ಕೊಡಬೇಕಾಗ್ತದೆ, ಗೊತ್ತುಂಟಾ? ಹಾಗೆಲ್ಲ ಆಗ್ತದೆ. ಅವರ ಅವರಿಗೆ ಸಿಪ್ಪೆಲ್ಲ ತೆಗೆದು ರಪ್ಪ ನಾನು ಕೂಡ ಇನ್ನು ತಿನ್ನೋದು.
ಎಂತ ಬಿಡಿಸುದು ಮಗಳು? ಐಸ್ ಕ್ರೀಮಾ? ಐಸ್ ಕ್ರೀಮ್ ತಿಂದು ನಮ್ಮ ಪುಟ್ಟಕ್ಕ ಈಗ ಐಸ್ ಕ್ರೀಮ್ ಡ್ರಾಯಿಂಗ್ ಬರಿತಾ ಇದ್ದಾಳಂತೆ. ಎಂತ ಮಾಡುದು? ಹಾ, ಇವತ್ತು ಇಡೀ ಐಸ್ ಕ್ರೀಮ್ದೇ ಜಪ ಆಯ್ತಾ. ನಾವೇನು ಅವಳಿಗೆ ಹೆಚ್ಚು ಐಸ್ ಕ್ರೀಮ್ ಎಲ್ಲ
ನಾನೊಂದು ಐಸ್ ಕ್ರೀಮ್ ಡ್ರಾಯಿಂಗ್ ಮಾಡ್ತೇನೆ.
ಅವನಿಗೆ ಕೇಳ್ತಲ್ಲಿ ಹೋಮ್ವರ್ಕ್ ಮಾಡು ಅಲ್ಲಿಂದ. ಅವನ್ ಸಹ ಬಂದ, ಈಗ ಅವಳಿಗೆ ಸಿಟ್ಟು ಬರ್ತದೆ. ಆ ಒಂದು ರಪ್ಪ ಮಾಡಿಕ್ ಹೋಗು ರಪ್ಪ.
ಆನಂದ
ಅಯ್ಯೋ ಒಬ್ಬ
ಬೇಡ, ಹೋಗು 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 ಹೋಗು
ಒಬ್ಬ ನಿಲ್ಲ ಅಣ್ಣ ಹೋಗ್ತಾ ಐಸ್ ಕ್ರೀಮ್ ಮಾಡಿಕ್ಕೆ. ಪಾಪ ಅವಂಗ ಐಸ್ ಕ್ರೀಮ್ ಮಾಡಿ ಅನ್ಸಿದ್ದು.
ಹೋಗು.
ವಾವ್ ಸೂಪರ್ ಮಗನೇ. ನೋಡಿ ನಮ್ಮ ಭಾರ್ಗವರಾಮ ಐಸ್ ಕ್ರೀಮ್ ಮಾಡಿದ್ದು. ವಾವ್, ಇದೆಂತ ಮಗ?
ಸ್ಟ್ರಾಬೆರಿ ಹಾಕಿದ್ದು.
ಸ್ಟ್ರಾಬೆರಿ ಎಂತದು?
ಹ್ಮ್ ಸ್ಟ್ರಾಬೆರಿ
ಸ್ಟ್ರಾಬೆರಿ ಎಂತದು?
Strawberry straw berry
straw berry strawberry ಅದೆಂತಾರು strawberry.
strawberry
ಹಾಂ, ಈಗ ಪುಟ್ಟಕ್ಕೆ ಎಂತ ಮಾಡುದು?
ಅದರಂತ ಐಸ್ ಕ್ರೀಮ್ ಗೀಚುದು.
ಪಾಪ ಅದಕ್ಕೆ ಕುಂತಿಲ್ಲ ಮಗನೇ.
ತಂಗೆ ಆ ಮಾಡಿದ್ದು ನೋಡಿ ಮಾಡತ್ತ.
ಹಾಂ ತಾತ ಆಯಿತಾ. ನಾವು ದೇವಸ್ಥಾನದಿಂದ ಬರುವಾಗ ಐಸ್ ಕ್ರೀಮ್ ತಂದದ್ದು. ಅವಳಪ್ಪನಿಗೆ ನಾನು ನೆನಪು ಮಾಡಿದಾಗ ಮಗಳು ಅಕ್ಕಂಬೇಕು ಅಂತ ಹೇಳಿದ್ದಲ್ಲ ಅಂತ ಹೇಳಿ ಅವಳ ಜೊತೆ ನನಗೂ ತಿನ್ನಬೇಕು ಅಂತ ಆಯಿತು ಅಂತ ಹೇಳುವ ಆಯಿತಾ.
ವಾವ್, ಒಂದೇ
ಹಾಗೆ ನೆನಪು ಮಾಡಿದ್ದಿ ಅಮ್ಮ. ಏನು ಅಂತ ಹೇಳಿದರೆ ನಾವೇನು ಅವಳಿಗೆ ಹೆಚ್ಚು ಐಸ್ ಕ್ರೀಮ್ ಎಲ್ಲ ಕೊಡಲಿಲ್ಲ ಆಯಿತಾ. ಈಗ ಅಪರೂಪದಲ್ಲಿ ಸಿಕ್ಕಿದ್ದು ಅವಳಿಗೆ, ಅದು ಸಹ ಏನು ಫುಲ್ ಫುಲ್ ಅಂತಲ್ಲ, ಸ್ವಲ್ಪ ಸ್ವಲ್ಪ ಸಿಕ್ಕಿದ್ದು. ಆದರೆ ಅವಳಿಗೆ ಹೇಗೆ ಇವತ್ತು ಅಕ್ಕಮ್ ನೆನಪಾಯ್ತೋ ಗೊತ್ತಿಲ್ಲ, ಆದರೂ ತಿಂದ್ಲು ನಮ್ಮ ಶುಭಕ್ಕ. cone ice cream full ತಿನ್ನಲಿಲ್ಲ, ಆಮೇಲೆ ನಾನು ಸ್ವಲ್ಪ ತಿಂದಿದ್ದೇನೆ ಇದರಲ್ಲಿ, ಆಯಿತಾ. ಹೆಲ್ತಿಗೆ ಸಹ ಒಳ್ಳೆಯದಲ್ಲ ಅಂತ ಗೊತ್ತು, ಆದರೂ ಅಪರೂಪದಲ್ಲಿ ತಿಂದರೆ ಏನು ಆಗೋದಿಲ್ಲ ಅಂತ ನನ್ನ ಅನಿಸಿಕೆ. ಆಮೇಲೆ ನಾನೇನು ಹೇಳೋದು ಅಂತ ಹೇಳಿದ್ರೆ, ಇದು ನನಗೆ ಅನ್ನಿಸಿದ್ದಾಯ್ತಾ, ಎಲ್ರಿಗೂ ಈ ಥರವೇ ಆಗ್ತದೆ ಅಂತ ಅಥವಾ ಆಗೋದಿಲ್ಲ ಅದು ನನಗೆ ಗೊತ್ತಿಲ್ಲ. ನನಗೆ ಅನ್ನಿಸಿದ್ದು ಬರೀ ಸಾತ್ವಿಕ ಆಹಾರ, ಜಸ್ಟ್ ಎಂತ ಹೇಳೋದು, ನಾವು ಮನೆ ಊಟ ಫ್ರೆಶ್ ಅಂಥದ್ದೇ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೇವೆ ಅಂತ ಅಂದ್ಕೊಳ್ಳುವ, ಅವರಿಗೆ ಒಂದೊಮ್ಮೆ ಹೊರಗೆ ಹೋಗಿ ತಿನ್ನುವ ಪರಿಸ್ಥಿತಿ ಬರ್ತದೆ. ಆಗ ಎಂತಾಗ್ತದೆ ಗೊತ್ತುಂಟಾ? ಬರ್ತಾಳೆ ಅವಳು ಬಂದರೆ, ಆಗ ಏನಾಗ್ತದೆ ಗೊತ್ತುಂಟಾ, ಈ ಔಟ್ಸೈಡಿದು ತಿಂದ ತಕ್ಷಣವೇ ಅವರಿಗೆ ಹೊಟ್ಟೆ ಅಪ್ಸೆಟ್ ಆಗೋದು, ವಾಮಿಟ್ ಆಗೋದು ಇದೆಲ್ಲ ಆಗಿಬಿಡ್ತದೆ. ಅದೇ ಹೊರಗಿನ ಫುಡ್ಡನ್ನೇ ಕೊಡ್ತಾ ಇದ್ರೆ ಅದು ಹೆವಿ ಡೇಂಜರ್ ಆಯಿತಾ. ಯಾಕಂತ ಹೇಳಿದರೆ ಇಲ್ಲದ ಕೆಮಿಕಲ್ ಎಲ್ಲ ಅದರಲ್ಲಿರ್ತದೆ, ಏನು ಸೈಡ್ ಎಫೆಕ್ಟ್ ಬೇಕಷ್ಟು ಸಿಗ್ತದೆ. ಅದೇ ಮನೆಯ ಆಹಾರದ ಜೊತೆ ಸ್ವಲ್ಪ ಸ್ವಲ್ಪ ಔಟ್ಸೈಡ್ ಫುಡ್, ನಾನು ನಿಮಗೆ ಉಪದೇಶ ಮಾಡ್ತಾ ಇಲ್ಲ, ನನ್ನ ಅನಿಸಿಕೆ ನಾನು ಅನುಭವಿಸಿದ್ದನ್ನು ಹೇಳ್ತಾ ಇದ್ದೇನೆ ಅಷ್ಟೆ. ಔಟ್ಸೈಡ್ ಫುಡ್ಡನ್ನು ಸ್ವಲ್ಪ ಸ್ವಲ್ಪ ಕೊಡ್ತಾ ಇದ್ದರೆ ಬ್ಯಾಲೆನ್ಸ್ ಆಗಿ ಹೋಗ್ತದೆ ಅಂತ ನನಗೆ ಭಾರ್ಗವನದಲ್ಲಿಯೂ ಕಂಡದ್ದು. ಹಾಗಂತೇಳಿ ನಾವು ಅವರಿಗೆ ಫುಲ್ ಜಂಕ್ ಫುಡ್ಡೆಲ್ಲ ಕೊಡೋದಿಲ್ಲ, ನೀವು ನಮ್ಮ ವ್ಲಾಗಲ್ಲೆಲ್ಲ ನೋಡಬಹುದು. ಅಪರೂಪಕ್ಕೆ ನಾನು ಕೊಡ್ತೇನೆ ಆಯಿತಾ, ನನಗೆ ಸಹ ಇಷ್ಟ ಅಪರೂಪಕ್ಕೆಲ್ಲ ತಿನ್ನೋದು, ಹಾಗಾಗಿ ನಾನು ನನ್ನ ಜೊತೆ ಅವ್ರು ಸಹ ತಿಂತಾರೆ. ಈಗ ಭುವನ ಸಹ ಎಲ್ಲ ಫುಡ್ಡನ್ನು ತೊಂದರೆ ಇಲ್ಲ ತಿಂತಾಳೆ ಅವಳು, ಹಾಗಾಗಿ ನನಗೇನು ಅನ್ನಿಸೋದಿಲ್ಲ. ಸ್ವಲ್ಪ ಬ್ಯಾಲ್ ಔಟ್ಸೈಡ್ ಫುಡ್ಡನ್ನು ಸಹ ಸ್ವಲ್ಪ ಬ್ಯಾಲೆನ್ಸ್ ಮಾಡಿಕೊಂಡು ಹೋದರೆ ಪ್ರಾಬ್ಲಮ್ ಇಲ್ಲ ಅಂತ ನನಗೆ ಅನ್ನಿಸುತ್ತೆ. ಇದು ನನ್ನ ಒಪಿನಿಯನ್ ಆಯಿತಾ, ಅದನ್ನೇ ಕೊಡಿ ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ. ಹಾಗೆ ಹ್ಞೂ ಪುಟ್ಟಕ್ಕೋ ಐಕಿಮ್ ತಿಂದ್ಯಾ? ಹಾಂ, ಒಪ್ಪ ಇತ್ತಾ? ಒಪ್ಪ ಇತ್ತಾ? ಒಪ್ಪ ಇತ್ತಿದಾ? ಈ ಬರೆಯುವವರನ್ನೆಲ್ಲ ಎಂತ ಈ ಅಮ್ಮ ಡಿಸ್ಟರ್ಬ್ ಮಾಡುದು? ಅವಳಿಗೆ ಐಸ್ ಕ್ರೀಮ್ ತಿಂದು ಸ್ನಾನ ಮಾಡಿ ಎಲ್ಲ ಆಗಿದೆ, ಫ್ರೆಶ್ ಆಗಿದ್ದಾಳೆ. ಇನ್ನು ಎಷ್ಟೊತ್ತಿಗೆ ನಿದ್ದೆ ಬರ್ತದ ಗೊತ್ತಿಲ್ಲ. ಹಾಗೆ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.